ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಸಾಯಿ ದೈವಿಕ ಸಂದೇಶ ಅಂದರೆ Sai Tarot ಸಂದೇಶದಲ್ಲಿ ಇವತ್ತು ನಿಮಗೆ ಬಾಬಾ ಯಾವ ರೀತಿ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ, ಯಾವ ರೀತಿ ಗೈಡೆನ್ಸ್ ಕೊಡ್ತಾ ಇದ್ದಾರೆ, ಹಾಗೆ ನಿಮ್ಮ ಜೀವನದಲ್ಲಿ ಕೆಲವು ತೀರ್ಮಾನಗಳನ್ನು ತಗೊಳ್ಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀರಲ್ಲ, ಖಂಡಿತವಾಗಿಯೂ ಆ ತೀರ್ಮಾನಗಳನ್ನು ನೀವು ತಗೊಳ್ಬಹುದಾ? ಈಗಿನ ಪರಿಸ್ಥಿತಿ ಸಮಯ ಅದಕ್ಕೆ ಸರಿಯಾಗಿದೆಯಾ? ಹಾಗೆ ನಿಮ್ಮ ಶತ್ರುಗಳ ವಿಚಾರ ನಿಮ್ಮ ಬಗ್ಗೆ ಈಗಿನ ಸಮಯದಲ್ಲಿ ಏನಾಗಿದೆ ಅನ್ನುವ ವಿಚಾರ ಇವತ್ತಿನ Sai Tarot ಸಂದೇಶದ ಮೆಸೇಜ್ ಆಗಿರುತ್ತೆ ಸ್ನೇಹಿತರೆ. ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ಯಾವುದೇ ಕಾರಣಕ್ಕೂ ಇದು ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ ಸ್ನೇಹಿತರೆ. ಹಾಗಾಗಿ ಇಲ್ಲಿ ಎಲ್ಲ ವಿಚಾರಗಳು ಎಲ್ಲರಿಗೂ ಅನ್ವಯಿಸಬೇಕು ಅಂತ ಏನಿಲ್ಲ. ನೀವು ನಿಮ್ಮ ಮನಸ್ಥಿತಿಯ ಪ್ರಕಾರ ಯಾವ ರೀತಿಯ ಪ್ರಾರ್ಥನೆಯನ್ನ ಬಾಬಾರವರ ಪಾದಗಳಲ್ಲಿ ಸಮರ್ಪಣೆ ಮಾಡಿರ್ತೀರೋ, ಅಥವಾ ಪರಿವರ್ತನೆಯನ್ನ ಬಯಸ್ತಾ ಇರ್ತೀರೋ, ಯಾವುದು ನಿಮ್ಮ ಜೀವನದಲ್ಲಿ ನಡಿಬೇಕು, ಯಾವುದು ದೂರ ಆಗಬೇಕು ಅಂತೇಳಿ ನೀವು ಬಯಸ್ತಾ ಇರ್ತೀರೋ ಆ ವಿಚಾರಗಳಂತೂ ಕೆಲವರಿಗೆ ರೆಸೊನೇಟ್ ಆಗೇ ಆಗುತ್ತೆ ಸ್ನೇಹಿತರೆ. ಯಾಕಂದರೆ ನಿಮ್ಮ ನಿಮ್ಮ ನಂಬಿಕೆಗೆ ಅನುಸಾರವಾಗಿ ಇದರಲ್ಲಿ ಇರುವ ವಿಚಾರಗಳು ಕೆಲವು ರೆಸೊನೇಟ್ ಆಗ್ತವೆ. ವೈಯಕ್ತಿಕವಾಗಿ ರೀಡಿಂಗ್ ಮಾಡಿದಾಗ ನಾವು ನಿಮ್ಮೊಬ್ಬರ ಬಗ್ಗೆ ರೀಡಿಂಗ್ ಮಾಡಿರ್ತೀವಿ, ಈ ಜನರಲ್ ರೀಡಿಂಗ್ ಆಗಿ ತಗೊಂಡಾಗ ಎಲ್ಲರಿಗೂ ಇದು ಅನ್ವಯಿಸುತ್ತೆ ಸ್ನೇಹಿತರೆ. ಹಾಗಾಗಿ ಕೆಲವು ವಿಚಾರಗಳು ಕೆಲವರಿಗೆ ರೆಸೊನೇಟ್ ಆಗುತ್ತೆ, ಇನ್ನು ಕೆಲವರಿಗೆ ಅವು ಮಾರ್ಗದರ್ಶನವಾಗಿರ್ತವೆ, ಇನ್ನು ಕೆಲವರಿಗೆ ಅವು ಬಾಬಾರವರಿಂದ ಒಂದು ಪ್ರೇರಣಾತ್ಮಕವಾದ ವಿಚಾರಗಳು ಕೂಡ ಆಗಿರ್ತವೆ, ಇನ್ನೊಂದು ಸ್ವಲ್ಪ ಜನಕ್ಕೆ ಅವು ಬಹಳ ಸನಿಹವಾದ ವಿಚಾರಗಳಾಗಿರ್ತವೆ ಸ್ನೇಹಿತರೆ. ಅವುಗಳನ್ನು ಅವರು ಅರ್ಥ ಮಾಡಿಕೊಂಡು ಬಾಬಾರವರ ಗೈಡೆನ್ಸ್ ಪ್ರಕಾರ ಅವರು ಜೀವನದಲ್ಲಿ ಮುಂದುವರಿಯಲಿಕ್ಕೆ ಸಹಾಯ ಆಗುತ್ತೆ ಸ್ನೇಹಿತರೆ. ಇಲ್ಲಿ ನೀವು ಬಾಬಾರವರ ಮೇಲೆ ಯಾವ ರೀತಿ ವಿಶ್ವಾಸವನ್ನು ಇಟ್ಟಿರ್ತೀರೋ ಅದರ ಮೇಲೆ ಇಲ್ಲಿ ನಿಮಗೊಂದು ಗೈಡೆನ್ಸ್ ಸಿಕ್ಕಿರತ್ತೆ, ಒಂದು ವಿಚಾರ ರೆಸೊನೇಟ್ ಆಗಿರುತ್ತೆ. ಅದನ್ನು ಅದನ್ನು ನೀವು ಡೀಪಾಗಿ ಅರ್ಥ ಮಾಡ್ಕೊಳ್ಬೇಕು. ಆಗ ಮಾತ್ರ ಇದರಲ್ಲಿ ನಿಮಗೂ ಕೂಡ ಏನೋ ಇದೆ ಇತ್ತು ಅನ್ನೋ ವಿಚಾರ ನಿಮಗೆ ರೆಸೊನೇಟ್ ಆಗುತ್ತೆ ಸ್ನೇಹಿತರೆ. ಯಾಕಂದರೆ ನೀವು ಬಾಬಾರವರ ಭಕ್ತರಾಗಿದ್ದೀರಾ, ಅವರಿಂದ ಏನಾದರೂ ಬಯಸ್ತಾ ಇದ್ದೀರಾ ಅಂದರೆ ಖಂಡಿತವಾಗಿ ಇದರಲ್ಲಿ ಸಾಕಷ್ಟು ವಿಚಾರಗಳು ನಿಮಗೆ ರೆಸೊನೇಟ್ ಆಗೇ ಆಗಿರ್ತವೆ ಸ್ನೇಹಿತರೆ. ಪ್ರೇರಣಾತ್ಮಕವಾಗಿ ಆಗಿರ್ಬೋದು, ಮಾರ್ಗದರ್ಶನವಾಗಿ ಆಗಿರ್ಬೋದು, ಇಲ್ಲವೇ ಬ್ಲೆಸ್ಸಿಂಗ್ ರೂಪದಲ್ಲಿ ಆಗಿರ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಮೊದಲನೇದಾಗಿ ಬಾಬಾ ಇಲ್ಲಿ ನಿಮಗೆ ಒಂದು ವಿಶ್ ಪೂರ್ತಿ ಆಗತ್ತೆ ಅನ್ನುವ ಸಂದೇಶವನ್ನು ಮೊದಲನೇದಾಗಿ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಅಂದರೆ ನೀವು ಒಂದು ಜೀವನದಲ್ಲಿ ಬದಲಾವಣೆಯನ್ನು ಬಯಸ್ತಾ ಇದ್ದೀರಾ, ಖಂಡಿತವಾಗಿ ಆ ಬದಲಾವಣೆಯ ಹೊಸ ಆರಂಭ ಶುರುವಾಗುತ್ತೆ, ಅದರ ಕಡೆ ನೀವು ಗಮನ ಹರಿಸಿದ್ದೀರಾ, ಖಂಡಿತವಾಗಿಯೂ ಆ ನಿರ್ಧಾರ ಸರಿಯಾಗಿದೆ ಅನ್ನುವ ವಿಚಾರ ಕೂಡ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ ಸ್ನೇಹಿತರೆ. ಅಂದರೆ ಒಂದು ಲಾಂಗ್ ಟೈಮ್ ರಿಲೇಷನ್ಶಿಪ್ಪಲ್ಲಿ ನೀವಿದ್ರಿ, ಈಗ ಅದರಿಂದ ಹೊರಗೆ ಬರಬೇಕು ಅಂತೇಳಿ ನೀವು ಬಯಸ್ತಾ ಇದ್ದೀರಾ. ಕೆಲವರ ಎನರ್ಜಿ ಪ್ರಕಾರ ಒಂದು ಮೂರು ತಿಂಗಳು, ಒಂಬತ್ತು ತಿಂಗಳು, ಹನ್ನೆರಡು ತಿಂಗಳು ಕೂಡ ರೆಸೊನೇಟ್ ಆಗ್ತಾ ಇದೆ. ಹಾಗೆ ಕೆಲವರ ವಿಚಾರದಲ್ಲಿ ಲಾಂಗ್ ಟೈಮ್ ರಿಲೇಷನ್ಶಿಪ್ ಅಂತಲೇ ತೋರಿಸ್ತಾ ಇದೆ. ಒಟ್ಟಾರೆಯಾಗಿ ಇಂತಹ ರಿಲೇಷನ್ಶಿಪ್ಗಳಿಂದ ನೀವು ಹೊರಗೆ ಬರಬೇಕು ಅಂತೇಳಿ ಬಹಳವಾಗಿ ಪ್ರಯತ್ನ ಪಡ್ತಾ ಇದ್ದೀರಾ. ಯಾಕಂದರೆ ನಿಮಗೆ ಅಲ್ಲಿ ಸರಿ ಆಗ್ತಾ ಇಲ್ಲ, ಹೊಂದಾಣಿಕೆ ಆಗ್ತಾ ಇಲ್ಲ, ತುಂಬ ಹಿಂಸೆ ಆಗ್ತಾ ಇದೆ, ನಿಮ್ಮನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ. ನೀವು ನಿಮ್ಮ ಪರವಾಗಿ ಬಹಳಷ್ಟು ಪ್ರಯತ್ನವನ್ನು ಮಾಡಿದ್ದೀರಾ. ಇಲ್ಲಿ ಏನಾಗಿದೆ ಅಂದರೆ ಒಂದು ಕಡೆಯಿಂದ ಮಾತ್ರ ಪ್ರಯತ್ನ ನಡೀತಾ ಇದೆ, ಆ ಕಡೆಯಿಂದ ಯಾವುದೇ ರೀತಿ ಪ್ರಯತ್ನನೇ ಪಡ್ತಾ ಇಲ್ಲ ಅವರು ಕೂಡ ನಿಮ್ಮ ಜೊತೆ ಒಂದು ಹೊಂದಾಣಿಕೆಯನ್ನು ಮಾಡ್ಕೊಳ್ಳಿಕ್ಕೆ. ಹಾಗಾಗಿ ನೀವು ಈ ಸಂಬಂಧದಿಂದ ಆದಷ್ಟು ಬೇಗನೆ ಹೊರಗೆ ಬಂದು ಜೀವನವನ್ನು ಒಂದು ಒಳ್ಳೆ ರೀತಿಯಲ್ಲಿ ಸಾಗಿಸೋದೇ ಒಳ್ಳೆಯದು, ಉತ್ತಮ ಅನ್ನುವ ರೀತಿಲಿ, ಅಂದರೆ ಒಂಟಿಯಾದರೂ ಪರವಾಗಿಲ್ಲ, ನೆಮ್ಮದಿಯಾಗಿ ಜೀವನ ಮಾಡೋಣ ಅನ್ನೋ ರೀತಿಲಿ ನೀವು ಒಂದು ಹೊಸ ತಿರುವಿನ ಕಡೆ ಗಮನವನ್ನು ಹರಿಸ್ತೀರಾ. ಖಂಡಿತವಾಗಿಯೂ ಕೆಲವರ ವಿಚಾರದಲ್ಲಿ ಅವರಿಂದ ನೀವು ತುಂಬ ನೋವುಗಳನ್ನು ಅನುಭವಿಸಿದ್ರೆ, ಹಾಗಾಗಿ ಈ ವಿಚಾರ ಸರಿಯಾಗಿದೆ, ನಿಮ್ಮ ನಿರ್ಧಾರ ಸರಿಯಾಗಿದೆ ಅನ್ನುವ ವಿಚಾರ ಕೂಡ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ. ಹಾಗೆ ಬಾಬಾರವರಿಂದ ನಿಮಗೆ ಮುಂದೆ ಒಂದು ಒಳ್ಳೆಯ ಅವಕಾಶ ಕೂಡ ಸಿಗುತ್ತೆ, ಜೀವನವನ್ನು ಒಂದು ಒಳ್ಳೆಯ ರೀತಿಲಿ ತಗೊಂಡು ಹೋಗಲಿಕ್ಕೆ ಅನ್ನುವ ವಿಚಾರ ಕೂಡ ಇಲ್ಲಿ ಸಂದೇಶದ ಮೂಲಕ ಸಿಗ್ತಾ ಇದೆ ಸ್ನೇಹಿತರೆ, ಬ್ಲೆಸ್ಸಿಂಗ್ ರೂಪದಲ್ಲಿ. ಖಂಡಿತವಾಗಿ ಈ ವಿಚಾರದಲ್ಲಿ ನಿಮ್ಮ ಪ್ರಾರ್ಥನೆಯನ್ನು ಬಾಬಾ ಸ್ವೀಕರಿಸಿದ್ದಾರೆ. ಹಾಗಾಗಿ ಮತ್ತೊಂದು ಅವಕಾಶವನ್ನು ಕೊಡ್ತಾ ಇದ್ದಾರೆ. ಯಾಕಂದರೆ ಇದರಲ್ಲಿ ನಿಮ್ಮ ತಪ್ಪು ಇಲ್ಲ, ಆದರೆ ನಿಮ್ಮನ್ನು ಅವರು ಅರ್ಥ ಮಾಡ್ಕೊಳ್ತಾ ಇಲ್ಲ, ನಿಮ್ಮನ್ನು ಅರ್ಥ ಮಾಡಿಕೊಳ್ಳುವ ಪ್ರಯತ್ನವನ್ನು ಮಾಡ್ತಾ ಇಲ್ಲ. ಹಾಗೆ ಅವರು ನಿಮ್ಮ ಹತ್ರ ಕೆಟ್ಟದಾಗಿ ವರ್ತನೆಯನ್ನು ತೋರಿಸ್ತಾ ಇದ್ದಾರೆ. ಹಾಗಾಗಿ ಇದರಿಂದ ನೀವು ಹೊರಗೆ ಬರಲು ಸಾಧ್ಯವಾಗತ್ತೆ. ಈಗ ನಿಮ್ಮ ಜೀವನದಲ್ಲಿ ಇದು ಮುಗಿದ ಅಧ್ಯಾಯವಾಗಲಿದೆ ಅನ್ನುವ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ. ಹಾಗಾಗಿ ನಿಮಗೆ ಮುಂದಿನ ಅವಕಾಶ ಕೂಡ ಸಿಗುತ್ತೆ ಸಿಗುತ್ತೆ. ಇದು ಇಷ್ಟೇ ಆಗಿತ್ತು, ಇದರ ಕರ್ಮ ನಿರ್ಧಾರ ಮಾಡಿತ್ತು, ಈ ಜೀವನ ಇಲ್ಲಿಗೆ ಇಷ್ಟೇ ಅಂತ ಹೇಳಿ. ಅಲ್ಲಿಯ ಪ್ರಕಾರ ಅಂದರೆ ಯಾವುದೋ ಜನ್ಮದಲ್ಲಿ ಇಷ್ಟು ಋಣವನ್ನು ಉಳಿಸ್ಕೊಂಡಿದ್ರಿ, ಆ ಋಣ ಆ ಋಣದ ಪ್ರಕಾರ ಇಲ್ಲಿ ಆ ಕರ್ಮ ಮುಂದುವರೆದಿತ್ತು. ಈಗ ಅದು ಮುಂದುವರಿಯಕ್ಕೆ ಸಾಧ್ಯನೇ ಇಲ್ಲ ಅನ್ನುವ ಮಟ್ಟಕ್ಕೆ ತಲುಪಿದೆ. ಹಾಗಾಗಿ ನೀವು ಅದರಿಂದ ಹೊರಗೆ ಬಂದಿದ್ದೀರಾ ಅನ್ನುವ ವಿಚಾರ ಕೂಡ ಇಲ್ಲಿ ರೆಸನೇಟ್ ಆಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನೀವು ಒಂದು ಒಳ್ಳೆಯ ರೀತಿಯಲ್ಲಿ ಜೀವನವನ್ನು ಮಾಡ್ತೀರಾ, ಯಾಕಂದರೆ ಇದರಿಂದ ನೀವು ಬಹಳಷ್ಟು ಪಾಠಗಳನ್ನು ಕಲ್ತಿದ್ದೀರಾ. ಇಂತಹ ಸಮಯದಲ್ಲಿ ಕೆಲವರ ನಿಂದನೆ ಮಾತುಗಳನ್ನು ಕೇಳುವ ಪರಿಸ್ಥಿತಿಗಳು ಎದುರಾಗ್ತವೆ, ಆದರೆ ಸಮಯ ಎಲ್ಲವನ್ನ ಸರಿಪಡಿಸುತ್ತೆ, ತಿಳಿಯಾಗಿಸುತ್ತೆ ಅನ್ನುವ ವಿಚಾರ ಕೂಡ ಇಲ್ಲಿ ರೆಸನೇಟ್ ಆಗ್ತಾ ಇದೆ. ಹಾಗಾಗಿ ಕುಗ್ಗದಿರಿ. ನಕಾರಾತ್ಮಕ ಜನರನ್ನಾಗಿರ್ಬೋದು, ನಕಾರಾತ್ಮಕ ವಿಚಾರಗಳನ್ನಾಗಿರ್ಬೋದು ಹೆಚ್ಚಾಗಿ ನಿಮ್ಮ ಮನಸ್ಸಿಗೆ ತಗೊಳ್ಬೇಡಿ ಅನ್ನುವ ವಿಚಾರ ಕೂಡ ಇಲ್ಲಿ ರೆಸನೇಟ್ ಆಗ್ತಾ ಇದೆ. ಅವರು ಆರೋಗ್ಯದ ಬಗ್ಗೆ ಬಹಳವಾಗಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಅದು ನಿಮ್ಮ ಗಂಡಂದಾಗಿರ್ಬೋದು, ಇಲ್ಲ ಮಕ್ಕಳದ್ದಾಗಿರ್ಬೋದು, ನಿಮ್ಮ ಕುಟುಂಬದ ಸದಸ್ಯರದಾಗಿರ್ಬೋದು, ನೀವು ಸ್ನೇಹಿತರಾಗಿರ್ಬೋದು, ಇಲ್ಲ ಪರಿಚಯಸ್ಥರಾಗಿರ್ಬೋದು. ಆರೋಗ್ಯ ಬೇಗ ಸುಧಾರಣೆ ಆಗಲಿ ಅಂತೇಳಿ ಬಾಬಾರವರಲ್ಲಿ ನೀವೊಂದು ಆಶೀರ್ವಾದವನ್ನು ಕೋರಿದ್ರಿ. ಖಂಡ ಬಾಬಾರವರಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡಿದ್ರಿ, ಹಾಗೆ ಬ್ಲೆಸ್ಸಿಂಗನ್ನು ಕೇಳಿದ್ರಿ. ಖಂಡಿತವಾಗಿಯೂ ಬಾಬಾ ಇಲ್ಲಿ ಬ್ಲೆಸ್ ಮಾಡ್ತಾ ಇದ್ದಾರೆ. ಹಾಗೆ ನಿಮ್ಮ ಈ ವರ್ತನೆಯನ್ನು ಕಂಡು, ಹಾಗೆ ಬಾಬಾ ನಿಮ್ಮ ಈ ಕರ್ಮದ ಉದ್ದೇಶವನ್ನು ಕಂಡು ಪ್ರಸನ್ನರು ಕೂಡ ಆಗಿದ್ದಾರೆ. ಇದೇ ರೀತಿಯ ಗುಣಗಳು ಮುಂದುವರಿಯಲಿ, ಇದರಿಂದ ನಿನಗೆ ಎಲ್ಲ ರೀತಿಯಲ್ಲೂ ಒಳ್ಳೇದಾಗತ್ತೆ, ಸಹಾಯ ಸಿಗತ್ತೆ ಅನ್ನುವ ರೀತಿಯಲ್ಲಿ ಬಾಬಾ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಕೆಲವರಿಗೆ ಇಲ್ಲಿ ಬಾಬಾ ಒಂದು ಮೆಸೇಜನ್ನು ಕೊಡ್ತಾ ಇದ್ದಾರೆ, ನೀವು ಜೀವಿಸಿ ಅನ್ನುವ ಮೆಸೇಜನ್ನು ಕೊಡ್ತಾ ಇದ್ದಾರೆ. ನಿಮ್ಮ ಧ್ವನಿಯಲ್ಲಿ ಒಂದು ಶಕ್ತಿ ಇದೆ, ನಿಮ್ಮ ನಿಜವಾದ ಭಾವನೆಗಳೊಂದಿಗೆ ಅದನ್ನು ಸರಿಯಾದ ದಿಕ್ಕಿನಲ್ಲಿ ತಗೊಂಡೋಗಿ ವ್ಯಕ್ತಪಡಿಸಿದಾಗ ನಿಮ್ಮ ಪ್ರತಿ ಮಾತನ್ನು ಒಂದು ದಿವ್ಯ ಶಕ್ತಿ ಆಲಿಸುತ್ತದೆ. ಇಚ್ಛೆ ಆಗಿರ್ಬೋದು, ಕನಸುಗಳಾಗಿರ್ಬೋದು, ಯಾವುದೇ ರೀತಿ ಸಮಸ್ಯೆಗಳಾಗಿರ್ಬೋದು, ಅವುಗಳನ್ನು ಮರೆಮಾಚಬೇಡಿ. ಅವುಗಳನ್ನು ಗುರುವಿನಲ್ಲಿ ಶ್ರದ್ಧೆ ನಂಬಿಕೆ ಇಟ್ಟು
ಮುಕ್ತವಾಗಿ ಹೇಳಿಕೊಳ್ಳಿ ಅನ್ನುವ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ.
ಕೆಲವರ ಎನರ್ಜಿಯ ಪ್ರಕಾರ ನಿಮ್ಮ ಇಚ್ಛೆ ವಿರುದ್ಧ ಕೆಲವು ಕೆಲಸಗಳು ನಡೀತಾ ಇದ್ದಾವೆ, ಕೆಲವು ವಿಚಾರಗಳು ನಡೀತಾ ಇದ್ದಾವೆ. ಇಂತಹ ಸಮಯದಲ್ಲಿ ನೀವು ಧೃತಿಗೆಡ್ತಾ ಇದ್ದೀರಾ, ಗಲಿಬಿಲಿಗೊಳ್ತಾ ಇದ್ದೀರಾ, ಮಾನಸಿಕವಾಗಿ ಒತ್ತಡಕ್ಕೆ ಒಳಗಾಗ್ತಾ ಇದ್ದೀರಾ. ಇಂತಹ ಸಮಯದಲ್ಲಿ ಬಾಬಾರವರ ಕಡೆಯಿಂದ ನಿಮಗೆ ಒಂದು ಮೆಸೇಜ್ ಸಿಗ್ತಾ ಇದೆ. ಒಂದು ನಿಮಿಷ ನನ್ನ ಸ್ಮರಣೆ ಮಾಡ್ತಾ ಕಣ್ಣು ಮುಚ್ಚಿ ನಾನು ನಿನ್ನ ಜೊತೆಗಿರುವ ಅನುಭವವನ್ನು ಹೊಂದು, ನಿನ್ನನ್ನು ನನ್ನ ಸಕಾರಾತ್ಮಕ ದಿವ್ಯ ಊರ್ಜೆಗಳು ಆವರಿಸುತ್ತವೆ. ನಿಧಾನವಾಗಿ ಆಳವಾಗಿ ನಿನ್ನ ಉಸಿರನ್ನು ತೆಗೆದುಕೋ. ಹೀಗೆ ಹೇಳು, ನಾನು ತಯಾರಾಗಿದ್ದೇನೆ, ನಾನು ನಿಮ್ಮಿಂದ ನಾನು ನಿಮ್ಮಿಂದ ನನಗಾಗಿ ಎಲ್ಲ ರೀತಿಯ ಆಶೀರ್ವಾದಗಳನ್ನು ಸ್ವೀಕರಿಸಿದ್ದೇನೆ.
ಆಕರ್ಷಣೆ ಮಾಡಿಕೊಳ್ಳುತ್ತಿದ್ದೇನೆ, ಒಳ್ಳೆಯದನ್ನು ಸಕಾರಾತ್ಮಕವಾಗಿ ಚಿಂತನೆ ಮಾಡುತ್ತಿದ್ದೇನೆ, ನಕಾರಾತ್ಮಕತೆಯನ್ನು ದೂರ ಮಾಡಿಕೊಳ್ಳುತ್ತಿದ್ದೇನೆ ಅನ್ನುವ ರೀತಿಯಲ್ಲಿ ನೀವು ಧ್ಯಾನಾಸ್ಥರಾಗಿ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಮುಂದಿನ ಪರಿಸ್ಥಿತಿಗಳ ಬಗ್ಗೆ ಯಾವ ರೀತಿ ನಿರ್ಧಾರವನ್ನು ತಗೊಳ್ಬೇಕು ಅಂತೇಳಿ ನಿಮಗೆ ಆಗ ತಿಳಿಯುತ್ತೆ, ಹಾಗೆ ದಾರಿ ಕೂಡ ಕಾಣಿಸುತ್ತೆ ಅನ್ನುವ ವಿಚಾರ ಕೂಡ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಹಾಗಾಗಿ ಕೆಲವರು ಕೆಲವು ವಿಚಾರಗಳಲ್ಲಿ ದುಡುಕಿನ ನಿರ್ಧಾರವನ್ನು ತಗೊಳ್ಬೇಡಿ ಅನ್ನುವ ರೀತಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ. ಬಾಬಾರವರ ಕಡೆಯಿಂದ ಇಲ್ಲಿ ಒಂದು ಮೆಸೇಜ್ ಸಿಗ್ತಾ ಇದೆ, ನಿಮ್ಮ ಕಾಯುವಿಕೆ ಕೆಲವು ವಿಚಾರಗಳಲ್ಲಿ ಕೊನೆಗೊಳ್ಳಲಿದೆ. ಕೆಲವರ ಎನರ್ಜಿಯ ಪ್ರಕಾರ ಈ ಸಮಯದಲ್ಲಿ ನಿಮ್ಮ ಮನಸ್ಥಿತಿ ಯಾವ ರೀತಿ ಇದೆ ಅಂದರೆ, ನಾನು ಎಲ್ಲ ರೀತಿಯಲ್ಲೂ ಪ್ರಯತ್ನ ಪಟ್ಟಿದ್ದೀನಿ, ನನ್ನ ಪ್ರಯತ್ನಕ್ಕೆ ತಕ್ಕ ಹಾಗೆ ಫಲ ಸಿಗ್ತಾ ಇಲ್ಲ, ಪ್ರಾಮಾಣಿಕವಾಗಿ ದುಡ್ದಿದ್ದೀನಿ, ಆದರೂ ಕೂಡ ನನಗೆ ಯಾಕೆ ಹೀಗಾಯಿತು, ನಾನು ಅನ್ಕೊಂಡ ರೀತಿಯಲ್ಲಿ ವಿಚಾರಗಳು ನಡೀಲಿಲ್ಲ, ನಾನು ಉನ್ನತಿಯೂ ಆಗಲಿಲ್ಲ, ಯಾಕೆ ಈ ರೀತಿ ಆಯಿತು ಎಲ್ಲ ಹೇಳಿ ಯೋಚಿಸ್ತಾ ಇದ್ದೀರಾ. ಬಾಬಾರವರ ಸಂದೇಶ ನಿಮಗಾಗಿ, ನಿಮ್ಮ ಪರಿಶ್ರಮದ ಫಲ ನಿಮ್ಮ ಪರಿಶ್ರಮದ ಫಲ ಇಷ್ಟಕ್ಕೆ ಮುಗ್ದಿಲ್ಲ, ಮುಂದೆ ಒಂದು ಒಳ್ಳೆಯ ತಿರುವಿನೊಂದಿಗೆ ಫಲ ಸಿಗುತ್ತೆ ಅನ್ನುವ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ ಬಾಬಾ. ಒಂದು ವ್ಯಾಪಾರ ಆಗಿರ್ಬೋದು, ಇಲ್ಲ ಒಂದು ಬೆಳೆಯ ವಿಚಾರದಲ್ಲಿ ನೀವು ಕೈ ಸುಟ್ಕೊಂಡಿದ್ದೀರಾ, ಅದು ಈ ರೀತಿಯಾಗಿ ಸ್ವಲ್ಪ ನಷ್ಟವನ್ನು ಅನುಭವಿಸಿದ್ದೀರಾ ಅನ್ನುವ ವಿಚಾರ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ. ಆದರೆ ಇಷ್ಟಕ್ಕೆ ಆ ವಿಚಾರ ಮುಗ್ದಿಲ್ಲ, ನೀನು ಪಟ್ಟ ಶ್ರಮ ಯಾವುದೂ ಕೂಡ ವ್ಯರ್ಥ ಆಗೋದಿಲ್ಲ. ಮುಂದಿನ ದಿನಗಳಲ್ಲಿ ಈಗೇನು ಕಳ್ಕೊಂಡಿದ್ದೀರಾ ಅದಕ್ಕಿಂತ ಹೆಚ್ಚಿನದನ್ನು ಪಡ್ಕೊಳ್ತೀಯಾ, ನಾನು ನಿನ್ನ ಜೊತೆಗಿದ್ದೀನಿ, ನೀನು ಒಂಟಿಯಲ್ಲ, ದುರ್ಬಲನಲ್ಲ, ನೀ ಹಾಗೆ ದುರ್ಬಲತೆಯಿಂದ ಯೋಚಿಸಿ ನಿನ್ನನ್ನು ನೀನು ಕುಗ್ಗಿಸಬೇಡ. ನೀನು ಯೋಚಿಸಿದ್ದನ್ನು ನಾನು ಯೋಚಿಸಿಯಾಗಿದೆ, ಹಾಗಾಗಿ ನೀನು ಯೋಚಿಸಿಯೇ ಇರೋದಿಲ್ಲ. ಆ ರೀತಿಯಲ್ಲಿ ನಿನ್ನ ಜೀವನದಲ್ಲಿ ಒಂದು ಯೋಜನೆಯನ್ನು ನಾನು ಮಾಡಿದ್ದೇನೆ, ಅದಕ್ಕೆ ತಕ್ಕ ಹಾಗೆ ಫಲ ನಿನಗೆ ಸಿಗುತ್ತೆ. ಹಾಗೆ ನಿಮ್ಮ ಜೀವನದಲ್ಲಿ ಕೆಲವು ಪರಿವರ್ತನೆಗಳ ಅನುಸಾರವಾಗಿ ನಿಮಗೆ ಸಹಾಯ ಕೂಡ ಸಿಗ್ತಾ ಇದೆ ಅನ್ನುವ ಮೆಸೇಜ್ ಕೂಡ ಬರ್ತಾ ಇದೆ. ಇದಕ್ಕೆ ಕಾರಣ ನೀವು ನಿಮ್ಮನ್ನು ಒಂದು ಒಳ್ಳೆಯ ಮಾರ್ಗದರ್ಶನ ಕರ್ಮದಿಂದ ಬಹಳವಾಗಿ ಹೀಲ್ ಮಾಡ್ಕೊಂಡಿದ್ದೀರಾ, ಅಂದರೆ ನಿಮ್ಮನ್ನು ನೀವು ಗುಣಪಡಿಸ್ಕೊಳ್ಳುವತ್ತ ಹಣವನ್ನು ಕೊಟ್ಟಿದ್ದೀರಾ, ಅದಕ್ಕೋಸ್ಕರ ನಿಮಗೆ ಈ ರೀತಿಯಾಗಿ ಸಹಾಯ ಸಿಗ್ತಾ ಇದೆ ಅನ್ನುವ ಮೆಸೇಜ್ ಕೂಡ ಬರ್ತಾ ಇದೆ. ಹಾಗೆ ಕೆಲವರ ಎನರ್ಜಿಯ ಪ್ರಕಾರ ನೀವು ನೆಗೆಟಿವ್ ಆಗಿ ವಿಚಾರಗಳನ್ನು ಮಾಡ್ಕೊಳ್ತಾ ಇದ್ದೀರಾ, ನಿಮ್ಮೊಳಗೆ ಸೆಳೆದುಕೊಳ್ತಾ ಇದ್ದೀರಾ, ಅಧೀನಕ್ಕೆ ಒಳಗಾಗ್ತಾ ಇದ್ದೀರಾ, ಅಧೀನಕ್ಕೆ ಒಳಗಾಗಿ ನೆಗೆಟಿವ್ ಆಗಿ ಬಹಳವಾಗಿ ಥಿಂಕ್ ಮಾಡ್ತಾ ಇದ್ದೀರಾ. ನೆಗೆಟಿವ್ ಆದ ವಿಚಾರಗಳನ್ನಾಗಿರ್ಬೋದು, ನಕಾರಾತ್ಮಕತೆ ತುಂಬಿದ ಜನರನ್ನಾಗಿರ್ಬೋದು ನಿಮ್ಮಿಂದ ದೂರವೇ ಇಡಬೇಕು ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ನಿಮ್ಮೊಳಗಿರುವ ಅಂತರಾತ್ಮ, ಆತ್ಮಸಾಕ್ಷಿ ನಿಮಗೆ ಯಾವುದು ಬೆಟರ್ ಅಂತ ಹೇಳಿ ಫೀಲ್ ಮಾಡಿಸ್ತಾ ಇದೆ ಈ ಸಂದರ್ಭದಲ್ಲಿ. ಹಾಗಾಗಿ ನಿಮ್ಮಲ್ಲಿರುವ ನೆಗೆಟಿವ್ ಎನರ್ಜಿಯನ್ನು ಈ ಸಮಯದಲ್ಲಿ ಹೊರಗೆ ಹಾಕೋದು ತುಂಬ ಅವಶ್ಯಕ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಆಗ ನೀವು ಒಳ್ಳೆಯ ನಿರ್ಧಾರಗಳನ್ನು ತಗೊಳ್ಳಿಕ್ಕೆ ಸಾಧ್ಯವಾಗುತ್ತೆ. ನಿಮ್ಮಲ್ಲಿರುವ ಆತ್ಮಸಾಕ್ಷಿ ನಿಮ್ಮನ್ನು ಸರಿಯಾದ ದಾರಿಯಲ್ಲಿ ಸಾಗಿಸುತ್ತೆ. ನಿಮ್ಮ ಶತ್ರುಗಳನ್ನು ಬಾಬಾರವರ ಪಾದಗಳಿಗೆ ಸಮರ್ಪಣೆ ಮಾಡಿ ಪ್ರಾರ್ಥನೆ ಮಾಡಿದ್ರಲ್ಲ ಕೆಲವರು, ಖಂಡಿತ ನಿಮ್ಮ ಶತ್ರುಗಳನ್ನು ಗಮನಿಸುತ್ತಿದ್ದೇನೆ, ಹಾಗೆ ನಿಮ್ಮ ಜೀವನದಿಂದ ಅವರನ್ನು ಹೊರಹಾಕುತ್ತೇನೆ ಅನ್ನುವ ಸಂದೇಶ ಕೂಡ ಬರ್ತಾ ಇದೆ. ಬಾಬಾ ನಿಮ್ಮನ್ನು ಅನೇಕ ರೀತಿಯಲ್ಲಿ ಬಾಬಾ ನಿಮ್ಮನ್ನು ಅನೇಕ ರೀತಿಯ ನೋವು, ಒತ್ತಡ, ಸಂಕಷ್ಟಗಳಿಂದ, ಸಮಸ್ಯೆಗಳಿಂದ ಹೊರತರುವ ಸಿದ್ಧತೆಯನ್ನು ಮಾಡ್ತಾ ಇದ್ದಾರೆ. ಹಾಗೆ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ, ಎಲ್ಲಿಯವರೆಗೂ ಹೆದರುತ್ತೀರೋ, ದುರ್ಬಲತೆಗೆ, ಖಿನ್ನತೆಗೆ ನಿಮ್ಮನ್ನು ನೀವು ಬಲಿಯಾಗಿಸ್ತೀರೋ, ನಿಮ್ಮ ಜೀವನದಲ್ಲಿ ಬರ್ತಾ ಇರುವ ಕೆಲವು ಸವಾಲುಗಳಿಗೆ ಹೆದರಿ ಹಿಂದೆ ಸರಿತೀರೋ, ಅವರಿಗೂ ನೀವು ಒಬ್ಬ ಸಾಧಕರಾಗಲು ಸಾಧ್ಯವಿಲ್ಲ. ಅವುಗಳನ್ನು ಎದುರಿಸಿ ಜೀವನದಲ್ಲಿ ಏನನ್ನಾದರೂ ಪಡ್ಕೊಳ್ಳೋಕ್ಕೆ ಸಾಧ್ಯ ಆಗೋದಿಲ್ಲ. ದುರ್ಬಲತೆಯ ವಿಚಾರಗಳನ್ನು ನನ್ನ ಪಾದಗಳಲ್ಲಿ ಶರಣಾಗಿಸಿ ನಿಮ್ಮಲ್ಲೂ ಕೂಡ ನನ್ನ ಅಂಶವಿದೆ ಅನ್ನುವ ಮಾತುಗಳನ್ನು ನೆನಪು ಮಾಡಿಕೊಂಡು ನೀವು ನಿಮ್ಮ ಹಕ್ಕಿಗಾಗಿ ಹೋರಾಡಬೇಕು. ಒಂದು ಒಳ್ಳೆಯ ಜೀವನಕ್ಕಾಗಿ ಸರಿಯಾದ ದಿಕ್ಕಿಗೆ ಸಾಗಲು ಹೋರಾಟ ನೀವು ಮಾಡಲೇಬೇಕು. ನಾನು ನಿಮಗೆ ಮಾರ್ಗದರ್ಶನ ಮಾಡ್ತೀನಿ, ರಕ್ಷಣೆ ನೀಡ್ತೀನಿ ಅನ್ನುವ ಭರವಸೆಯ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಖಂಡಿತ ನಿಮ್ಮ ಉದ್ದೇಶ ಸರಿಯಾದ ದಿಕ್ಕಿನಲ್ಲಿ ಸಾಗಿಸುವ ಪರಿಪೂರ್ಣ ಭಾರವನ್ನು ನಾನು ಭರಿಸ್ತೀನಿ. ಖಂಡಿತವಾಗಿಯೂ ನಿಮಗೆ ಒಂದು ಒಳ್ಳೆಯ ಜೀವನ ಸಿಗುತ್ತೆ, ಇದು ಇದು ನನ್ನ ಭರವಸೆಯಾಗಿದೆ ಅನ್ನುವ ಸಂದೇಶವನ್ನು ಇಲ್ಲಿ ಕೊಡ್ತಾ ಇದ್ದಾರೆ. ಸೆಕ್ಯೂರ್ಡ್ ಆಗಿದ್ದೀರಾ, ಯಾಕಂದರೆ ಬಾಬಾರವರ ಕೃಪೆಯಿಂದ, ಯಾಕಂದರೆ ಬಾಬಾರವರ ಕೃಪೆ ನಿಮ್ಮ ಮೇಲಿದೆ. ಹಾಗಾಗಿ ಇಂತಹ ಆತ್ಮವಿಶ್ವಾಸದ ಸಂದೇಶ ನಿಮಗೆ ಈ ಸಮಯದಲ್ಲಿ ಸಿಗ್ತಾ ಇರೋದು ಸ್ನೇಹಿತರೆ. ಕೆಲವರ ಎನರ್ಜಿಯ ಪ್ರಕಾರ ನಿಮ್ಮ ಇನ್ಕಮ್ ಹೆಚ್ಚಾಗ್ತದೆ ಅನ್ನುವ ವಿಚಾರ ಕೂಡ ಬರ್ತಾ ಇದೆ. ಇನ್ಕಮ್ ಅಂದಾಕ್ಷಣ ಕೇವಲ ಹಣ ಅಷ್ಟೇ ಅಲ್ಲ, ನಿಮ್ಮ ಮಕ್ಕಳ ವಿಚಾರದಲ್ಲಿ ಉತ್ತಮವಾದ ಅಂಕ ಕೂಡ ಆಗಿರ್ಬೋದು, ಒಂದು ಭವಿಷ್ಯವನ್ನ ರೂಪಿಸ್ಕೊಳ್ಳಕ್ಕೆ ಮುಂದೆ ಒಂದು ಒಳ್ಳೆಯ ದೃಢವಾದ ಹೆಜ್ಜೆ ಇಡೋದಾಗಿರ್ಬೋದು, ಅಂದ್ರೆ ಇಷ್ಟವಾದ ಕೆಲಸ ಸಿಕ್ಕಿರೋದಾಗಿರ್ಬೋದು, ಸಂಬಂಧದಲ್ಲಿ ಒಂದು ಪ್ರೀತಿಯ ಸೂಚನೆ ಸಿಗೋದಾಗಿರ್ಬೋದು, ಆರೋಗ್ಯ ವೃದ್ಧಿ ಆಗಿರ್ಬೋದು. ವಿಚಾರಗಳು ಇಲ್ಲಿ ರೆಸೊನೇಟ್ ಆಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಹೊಸ ತಿರುವು ನಿಮಗೆ ಈ ಅಮಾವಾಸ್ಯೆಯ ನಂತರ ಸಿಗ್ತಾ ಇದೆ. ನೀವು ನಿಮ್ಮಿಂದ ಕೆಲವು ಹಳೆಯ ವಿಚಾರಗಳನ್ನ ರಿಮೂವ್ ಮಾಡ್ತೀರಾ. ನಿಮ್ಮ ಮೈಂಡ್ ಸೆಟ್ ತಪ್ಪಾದ ಕಡೆಗೆ ಹೋಗ್ತಾ ಇತ್ತು, ನಿಮ್ಮನ್ನ ಅದರಿಂದ ರಕ್ಷಣೆ ಮಾಡಿದ್ದಾರೆ ಬಾಬಾ. ಇಲ್ಲವೆಂದ್ರೆ ನಿಮ್ಮ ಪಾಸ್ಟ್ ಇನ್ನೂ ಕೆಟ್ಟದಾಗಿರ್ತಿತ್ತು ಅನ್ನುವ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ನಿಮ್ಮನ್ನ ಬಾಬಾ ಒಂದು ರೀತಿ ಉಳಿಸಿದ್ದಾರೆ, ಅಂದ್ರೆ ಕಾಪಾಡಿದ್ದಾರೆ. ಹಾಗಾಗಿ ಇನ್ನು ಮುಂದೆ ಅಷ್ಟು ಸುಲಭವಾಗಿ ನೆಗೆಟಿವ್ ಎನರ್ಜಿ ಅನ್ನೋದು, ನಕಾರಾತ್ಮಕತೆ ತುಂಬಿದ ಜನರಾಗಿರ್ಬೋದು, ನಿಮ್ಮನ್ನ ಏನೂ ಮಾಡಲಾರರು ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ವಿಚಾರಗಳಲ್ಲಿ ನೀವು ಚಿಂತೆ ಮಾಡೋದು ಬೇಡ, ಆ ವಿಚಾರಗಳನ್ನು ನನ್ನ ಪಾದಗಳಲ್ಲಿ ಸಮರ್ಪಣೆ ಮಾಡಿ. ಕೆಲವು ವಿಚಾರಗಳಲ್ಲಿ ನೀವು ಯಾವ ರೀತಿಯ ಮ್ಯಾನಿಫೆಸ್ಟೇಷನ್ ಮಾಡಿದ್ರೋ ಅದರ ಪ್ರಕಾರ ಪ್ರಕಾರವೇ ನಿಮ್ಮ ಜೀವನದಲ್ಲಿ ಪರಿವರ್ತನೆಗಳು ತುಂಬುತ್ತವೆ. ಪ್ರಾರ್ಥನೆಗೆ ಅನುಸಾರವಾಗಿ ಮುಂದಿನ ಜೀವನದಲ್ಲಿ ಅವುಗಳು ನಡೀತವೆ ಅನ್ನುವ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ನೀವು ದೃಢವಾದ ವಿಶ್ವಾಸದೊಂದಿಗೆ ಬಾಬಾರವರಲ್ಲಿ ಪರಿಪೂರ್ಣವಾಗಿ ಶರಣಾಗಬೇಕು. ನೀವೇನು ಕೇಳಿದ್ರೋ ಏನು ಬೇಡಿದ್ರೋ ಖಂಡಿತ ಅದರ ಫಲ ನಿಮಗೆ ಸಿಗತ್ತೆ. ಹಾಗೆ ಯಾವ ಜನರು ನಿಮ್ಮನ್ನು ನೋವು ಪಡಿಸಲು, ಸಮಸ್ಯೆಗೆ ತಳ್ಳಲು ಬಯಸ್ತಾ ಇದ್ರು, ಆ ನೋವಿಗೆ ನಿಮ್ಮನ್ನು ತಳ್ಳಿದಾರೋ, ನಿಮಗೆ ಅನ್ಯಾಯ ಮಾಡಿದ್ರೋ, ಇಲ್ಲ ಮಾಡಲು ಬಯಸ್ತಾ ಇದ್ದಾರೋ, ಖಂಡಿತ ಅಂತಹವರಿಗೆ ಶಿಕ್ಷೆ ಸಿಗುತ್ತದೆ. ಅವರು ಶಿಕ್ಷೆಯನ್ನು ಅನುಭವಿಸಲೇಬೇಕು. Because ನಿಮಗೆ ನ್ಯಾಯ ಸಿಗಲಿದೆ. ಅಷ್ಟಲ್ಲಿ ನಿಮಗಾದ ಅನ್ಯಾಯಕ್ಕೆ, ವಂಚನೆಗಾಗಿರ್ಬೋದು, ಈಗ ವಾಸ್ತವದಲ್ಲಿ ಅಂದರೆ ಪ್ರೆಸೆಂಟ್ ಸಿಚುವೇಶನಲ್ಲಿ ಅಂದರೆ ಫ್ಯೂಚರಲ್ಲಿ ನಿಮಗೆ ಅದು ಸಿಗುತ್ತೆ. ಮುಂದಿನ ದಿನಗಳಲ್ಲಿ ನಿಮಗಾಗಿ ಅದು ಗೊತ್ತಾಗತ್ತೆ, ಅಂದರೆ ಸತ್ಯ ಹೊರಬರುತ್ತೆ. ನಿಮ್ಮ ಗೆಲುವು ಅಂದರೆ ಉನ್ನತಿ ಖಂಡಿತವಾಗಿಯೂ ಆಗತ್ತೆ. ಹಾಗಾಗಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ, ನೀವು ಗಿವ್ ಅಪ್ ಮಾಡೋದು ಬೇಡ. ಕೆಲವರು ನಿಮಗೆ ಹಿಂದೆ ಸರೀರಿ, ನ್ಯಾಯ ನಿಮಗೆ ಸಿಗೋದಿಲ್ಲ ಅನ್ನೋ ರೀತಿಲಿ ನಿಮಗೆ ಹೇಳ್ತಾ ಇದ್ದಾರೆ ಇದ್ದಾರೆ. ಆದರೆ ಇಲ್ಲಿ ಬಾಬಾ ಬೇಡ, ನೀವು ಆ ದಾರಿಯಲ್ಲಿ ಮುಂದೆ ಸಾಗಿ, ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ. ನೀವು ಬಹಳ ಹತ್ರ ಇದ್ದೀರಾ ನಿಮ್ಮ ಗೆಲುವು ಪಡ್ಕೊಳ್ಳೋಕ್ಕೆ. ಹಾಗಾಗಿ ನೀವು ದೃಢ ವಿಶ್ವಾಸದಿಂದ ಮುಂದೆ ಸಾಗಿ, ನಿಮ್ಮ ಒಳ್ಳೆಯ ಉದ್ದೇಶದ ಕರ್ಮಗಳೇ ನಿಮಗೆ ಫಲವನ್ನು ಕೊಡ್ತೇವೆ. ನಾನು ನಿಮ್ಮ ಜೊತೆಗಿದ್ದೀನಿ, ನ್ಯಾಯ ಕೊಡಿಸ್ತೀನಿ, ಕೊಂಡಿದ್ದನ್ನು ಖಂಡಿತವಾಗಿಯೂ ಸಾಧಿಸ್ತೀರಾ. ವಿಚಾರ ಇಲ್ಲಿ ಬ್ಲೆಸ್ಸಿಂಗ್ ರೂಪದಲ್ಲಿ ನಿಮಗೆ ಬಾಬಾರವರ ಕಡೆಯಿಂದ ಸಿಗ್ತಾ ಇದೆ ಸ್ನೇಹಿತರೆ. ಯಾರು ನಿಮ್ಮ ಸಂಬಂಧಿಕರೇ ಆಗಿರ್ಬೋದು, ಇಲ್ಲ ಯಾರೋ ಬೇರೆಯವರು ಆಗಿರ್ಬೋದು, ನಿಮಗೆ ತುಂಬ ತೊಂದರೆ ಕೊಡ್ತಾಯಿದ್ರು, ಅನ್ಯಾಯ ಮಾಡ್ತಾಯಿದ್ರು, ಇಲ್ಲ ನಿಮ್ಮಿಂದ ಏನೋ ಕಿತ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾಯಿದ್ರು ಅಂದರೆ ಖಂಡಿತವಾಗಿಯೂ ಅದರಿಂದ ಹಿಂದೆ ಸರೀರಿ, ನಿಮಗೆ ನ್ಯಾಯ ಸಿಗೋದಿಲ್ಲ, ಬಹಳ ವರ್ಷ ಪ್ರಯತ್ನ ಪಟ್ಟಿದ್ದೀರಾ, ಈಗ ಹಿಂದೆ ಸರಿದ್ಬಿಡಿ ಅಂತೇಳಿ ಕೆಲವರು ಹೇಳ್ತಾ ಇದ್ದಾರೆ. ಆದರೆ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ, ಹಿಂದೆ ಸರಿಯೋದು ಬೇಡ, ಇನ್ನೇನು ನಿಮ್ಮ ಗೆಲುವಿಗೆ ಸನಿಹವಿದ್ದೀರಾ, ನ್ಯಾಯ ಸಿಗಲು ಹೊರಟಿದೆ, ನಾನು ನ್ಯಾಯ ಕೊಡಿಸಲು ಸಿದ್ಧವಾಗಿದ್ದೇನೆ, ಈ ಸಮಯದಲ್ಲಿ ನೀವು ಹಿಂದೆ ಸರಿಯೋದು ಬೇಡ, ದೃಢವಾದ ವಿಶ್ವಾಸದೊಂದಿಗೆ ಮುಂದೆ ಸಾಗಿ, ಖಂಡಿತವಾಗಿ ನಾನು ನಿಮ್ಮ ಜೊತೆಗೆ ಇರ್ತೀನಿ, ಗೆಲುವು ನಿಮ್ಮದೇ ಅನ್ನುವ ರೀತಿಯಲ್ಲಿ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ನೀವು ಕೂಡ ಅಷ್ಟೇ ದೃಢವಾದ ನಂಬಿಕೆ ಇಟ್ಟು ಖಂಡಿತವಾಗಿ ಪ್ರಯತ್ನ ಪಡಿ, ಖಂಡಿತವಾಗಿ ಗೆಲುವು ನಿಮ್ಮದೇ ಆಗುತ್ತೆ ಸ್ನೇಹಿತರೆ. ಹಾಗೆ ಈ ಪ್ರೆಸೆಂಟ್ ಸಿಚುವೇಶನಲ್ಲಿ ಅಂದರೆ ನೀವು ಪಟ್ಟ ಸ್ಟ್ರಗಲ್ಲಿಗೆ ಒಂದು ನೆಮ್ಮದಿಯ ಶಾಂತಿಯ ದಾರಿಯನ್ನು ತೋರಲು ಬಯಸ್ತಾ ಇದ್ದಾರೆ. ಉಡುಗೊರೆಯ ರೂಪದಲ್ಲಿ ಬಾಬಾ ನಿಮಗೆ ಏನಾದರೂ ಒಂದು ಕೊಡಲಿಕ್ಕೆ ಬಯಸ್ತಾ ಇದ್ದಾರೆ. ಅದು ನಿಮ್ಮ ಕನಸಿನ ಇಚ್ಛೆ ಪೂರ್ಣಗೊಳ್ಳೋದಾಗಿರ್ಬೋದು, ಇಲ್ಲ ನೀವು ಒಂದು ಸಮಸ್ಯೆಯಿಂದ ಹೊರಗೆ ಬರೋದಾಗಿರ್ಬೋದು, ಇಲ್ಲವೇ ಒಂದು ಹೊಸ ತಿರುವಿನೊಂದಿಗೆ ಒಂದು ಹೊಸ ಜೀವನವನ್ನು ಶುರು ಮಾಡೋದಾಗಿರ್ಬೋದು, ಇಲ್ಲ ಕೆಲವೊಂದು ಸಮಯದಲ್ಲಿ ಒಳ್ಳೆಯ ನಿರ್ಧಾರಗಳನ್ನು ತಗೊಂಡು ಅದರಿಂದ ಹೊರಗೆ ಬರೋದಾಗಿರ್ಬೋದು. ಈ ರೀತಿಯ ಉಡುಗೊರೆ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಇಂತಹ ಉಡುಗೊರೆಯಿಂದ ನಿಮ್ಮ ಮನೆಯ ಪರಿಸ್ಥಿತಿ ಮತ್ತು ವಾತಾವರಣ ಕೂಡ ಸುಧಾರಿಸುತ್ತೆ. ಒಳ್ಳೆಯ ಕೆಲಸ ಸಿಗುತ್ತೆ, ಹಾಗೆ ವ್ಯಾಪಾರ ಚೆನ್ನಾಗಿ ಆಗತ್ತೆ, ಕುಟುಂಬದಲ್ಲಿ ಹೊಂದಾಣಿಕೆ ಕೂಡ ಆಗತ್ತೆ. ಬಾಬಾರವರ ಆಗಮನದಿಂದ ನಿಮ್ಮ ಜೀವನದಲ್ಲಿ ಈ ರೀತಿಯ ಅನುಭೂತಿ ಉಂಟಾಗ್ತಾ ಇದೆ ಅನ್ನುವ ಮೆಸೇಜ್ ಕೂಡ ಬರ್ತಾ ಇದೆ. ನಿಮ್ಮ ಜೀವನದಲ್ಲಿ ಬಂದ ಮೇಲೆ ನೀವು ಜವಾಬ್ದಾರಿಯುತ ಮನುಷ್ಯರಾಗಿ, ವ್ಯಕ್ತಿಯಾಗಿ ಬದಲಾಗ್ತಾ ಇದ್ದೀರಾ. ತಪ್ಪುಗಳನ್ನು ಗಮನಿಸ್ತಾ ಇದ್ದೀರಾ, ನಿಮ್ಮಿಂದ ಯಾವ ರೀತಿಯ ಕರ್ಮಗಳಾಗಬೇಕು ಅನ್ನುವುದರ ಕಡೆ ಗಮನ ಕೂಡ ಕೊಡ್ತಾ ಇದ್ದೀರಾ. ಹಾಗಾಗಿ ಹಾಗಾಗಿ ನಿಮ್ಮ ಮುಂದಿನ ಭವಿಷ್ಯವನ್ನು ಬಾಬಾ ಬಹಳವಾಗಿ ಸೆಕ್ಯೂರ್ ಮಾಡ್ತಾ ಇದ್ದಾರೆ. ರಕ್ಷಣೆಯಲ್ಲಿ ನೀವಿದ್ದೀರಾ, ಯಾವುದೇ ಕಾರಣಕ್ಕೂ ನೀವು ಭಯಪಡುವ ಅವಶ್ಯಕತೆ ಇಲ್ಲ. ಹಾಗೆ ನಿಮ್ಮಲ್ಲಿರುವ ಕೆಲವು ಅಹಂಕಾರವನ್ನು ತ್ಯಜಿಸ್ತಾ ಇದ್ದೀರಾ, ಭಕ್ತಿಯ ಪಥದಲ್ಲಿ ಸಾಕ್ತಾ ಇದ್ದೀರಾ, ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀರಾ. ಇದರಿಂದ ನಿಮ್ಮ ಕುಟುಂಬ ಕೂಡ ಬಾಬಾರವರ ಸುರಕ್ಷತೆಯಲ್ಲಿದೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಇಂತಹ ಗುಣಗಳನ್ನೇ ಬಾಬಾ ನಿಮ್ಮಿಂದ ಬಯಸಿದ್ದು, ಹಾಗಾಗಿ ಇಂತಹ ಗುಣಗಳಿಂದ ಅವರು ಪ್ರಸನ್ನರಾಗಿದ್ದಾರೆ. ನೀವು ಇಚ್ಛಿಸಿದ ಇಚ್ಛೆಯನ್ನು ಪೂರ್ಣಗೊಳಿಸಲು ಹೊರಟಿದ್ದಾರೆ, ನಿಮ್ಮ ಪಾಪದ ಭಾರವನ್ನು ಭರಿಸಲು ಹೊರಟಿದ್ದಾರೆ ಅನ್ನುವ ಮೆಸೇಜ್ ಬರ್ತಾ ಇದೆ. ಕೆಲವರಿಗೆ ಇಲ್ಲಿ ಒಂದು ಮೆಸೇಜ್ ಸಿಗ್ತಾ ಇದೆ, ನಿಮ್ಮ ಕೈಲಾದ ಸಹಾಯವನ್ನು ಕೆಲವರಿಗೆ ಮಾಡಿ. ಕೆಲವರು ನಿಮ್ಮ ಬಳಿ ಸಹಾಯಕ್ಕಾಗಿ ಯಾಚನೆ ಮಾಡ್ತಾ ಇದ್ದಾರೆ ಅಂದರೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ. ಯಾವ ಶಕ್ತಿ, ಯಾವ ಪ್ರೇಮ, ಯಾವ ರೀತಿಯ ಸಂಪಾದನೆ, ಯಾವ ರೀತಿಯ ಒಂದು ಒಳ್ಳೆಯ ಗುಣಗಳು ನಿಮ್ಮಲ್ಲಿದ್ದಾವೋ ದೈವಿಕ ಶಕ್ತಿಗಳಿಂದ ಇವು ನಿಮಗೆ ಸಿಗ್ತಾ ಇದ್ದಾವೆ. ಅವುಗಳನ್ನು ನೀವು ಎಷ್ಟು ಬೇರೆಯವರಿಗೆ ಒಂದು ಸಹಾಯದ ರೂಪದಲ್ಲಿ ಮಾಡ್ತೀರೋ, ಹಂಚ್ತಾ ಹೋಗ್ತೀರೋ, ಅದು ದಯೆ ಆಗಿರ್ಬೋದು, ಕರುಣೆ ಆಗಿರ್ಬೋದು, ಪ್ರೇಮ ಆಗಿರ್ಬೋದು, ಸಹಾಯ ಆಗಿರ್ಬೋದು, ಪ್ರಮಾಣ ನಿಮ್ಮ ಜೀವನದಲ್ಲಿ ಹೆಚ್ಚುತ್ತಾನೆ ಹೋಗ್ತದೆ. ಮತ್ತಷ್ಟು ನೀವು ಒಂದು ಒಳ್ಳೆಯ ವ್ಯಕ್ತಿತ್ವವನ್ನು ಪಡೆದುಕೊಳ್ಳೋದ್ರ ಜೊತೆಗೆ ಸಂಪತ್ತು ಕೂಡ ನಿಮ್ಮನ್ನು ಬಂದು ಸೇರತ್ತೆ. ನಾನೇ ನಿಮಗೆ ಸಹಾಯ ಮಾಡ್ತೀನಿ ಎಲ್ಲ ಪರಿಸ್ಥಿತಿಯಲ್ಲೂ ಅನ್ನುವ ಮೆಸೇಜನ್ನು ಕೊಡ್ತಾ ಇದ್ದಾರೆ ಬಾಬಾ. ಹಾಗೆ ನಿಮ್ಮ ಜೀವನದ ನಷ್ಟವನ್ನು ಕೂಡ ಇದು ಲಾಭವಾಗಿ ಪರಿವರ್ತನೆ ಮಾಡುತ್ತೆ ಅನ್ನುವ ಮೆಸೇಜ್ ಕೂಡ ಕೊಡ್ತಾ ಇದ್ದಾರೆ. ನಾನೇ ಸ್ವಯಂ ನಿಮ್ಮ ಜೊತೆಗಿರುವಾಗ ಭಯವೇಕೆ, ಚಿಂತೆ ಏಕೆ, ನನ್ನ ಚಿಂತನೆ ಮಾಡಿ ಅನ್ನುವ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಕೆಲವರ ಜೀವನದಲ್ಲಿ ಸುಖ ಸಮೃದ್ಧಿ ಹೆಚ್ಚುತ್ತೆ, ಹಾಗೆ ಹಣದ ಹರಿವು ಹೆಚ್ಚುತ್ತೆ. ಹಿಂದೆ ಬಹಳ ನೆಗೆಟಿವ್ ಆಗಿ ಯೋಚಿಸ್ತಾ ಇದ್ರಿ, ಈಗ ನಿಮ್ಮ ಮೈಂಡ್ ಸೆಟ್ ಚೇಂಜ್ ಮಾಡಿಕೊಂಡು ನಿಮ್ಮನ್ನು ನೀವು ಸಕಾರಾತ್ಮಕವಾಗಿ ಪರಿವರ್ತನೆಗೊಳಿಸ್ಕೊಳ್ತಾ ಇದ್ದೀರಾ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಹಾಗೆ ಮುಂದಿನ ದಿನಗಳಲ್ಲಿ ಕೆಲವು ಸವಾಲುಗಳಾಗಿರ್ಬೋದು, ಕೆಲವು ಜನರ ವಿರೋಧವನ್ನಾಗಿರ್ಬೋದು ನೀವು ಫೇಸ್ ಮಾಡುವಂಥ ಪರಿಸ್ಥಿತಿ ಬರ್ತದೆ. ಆ ಸಮಯದಲ್ಲಿ ನೀವು ಕುಗ್ಗಬಾರ್ದು. ನಿಮ್ಮ ಉದ್ದೇಶ ಒಳ್ಳೆಯದಿದ್ದರೆ ನೀವು ಖಂಡಿತವಾಗಿಯೂ ಅದರಲ್ಲಿ ಜಯವನ್ನು ಗಳಿಸ್ತೀರಾ. ಪ್ರಾಮಾಣಿಕವಾಗಿ ಹೋರಾಡಲೇಬೇಕು ನೀವು ಅನ್ನುವ ರೀತಿಲಿ ಬಾಬಾ ಬ್ಲೆಸ್ಸಿಂಗ್ ಮೆಸೇಜನ್ನು ಕೊಡ್ತಾ ಇದ್ದಾರೆ ಸ್ನೇಹಿತರೆ. ನಿಮ್ಮ ಜೀವನದಲ್ಲಿ ಬಂದಿರುವ ಇಂತಹ ಕತ್ತಲೆಯನ್ನು ದೂರ ಮಾಡಲೆಂದೇ ನಾನು ನಿಮ್ಮ ಜೀವನವನ್ನು ಪ್ರವೇಶ ಮಾಡಿದ್ದೇನೆ. ನಾ ಬೆಳಕಿನ ರೂಪದಲ್ಲಿ ನಾನೇ ನಿಮ್ಮ ಜೊತೆಗಿದ್ದೀನಿ ಅಂದಮೇಲೆ ನೀವು ಯಾವುದಕ್ಕೂ ಹೆದರುವ ಅವಶ್ಯಕತೆ ಇಲ್ಲ.
ಧೈರ್ಯವಾಗಿ ಆ ಸವಾಲುಗಳನ್ನು ಎದುರಿಸಿ, ಅಂಥ ಜನರನ್ನು ಎದುರಿಸಿ ಮುಂದೆ ಸಾಗಿ, ನಾನು ನಿಮ್ಮ ಜೊತೆಗೆ ಇದ್ದೀನಿ ಅನ್ನುವ ಬ್ಲೆಸ್ಸಿಂಗ್ ಮೆಸೇಜ್ ಕೊಡ್ತಾ ಇದ್ದಾರೆ. ಒಂದು ಸಮಸ್ಯೆಯಿಂದ ಆಗಿರ್ಬೋದು, ಇಲ್ಲ ಒಂದು ವಿಚಾರದಿಂದ ಆಗಿರ್ಬೋದು, ಬಾಬಾ ನಿಮ್ಮನ್ನು ಸಂಪೂರ್ಣವಾಗಿ ಹೊರಗೆ ತರಲು ಬಯಸ್ತಾ ಇದ್ದಾರೆ. ಯಾಕಂದರೆ ನಿಮ್ಮ ಪ್ರಾರ್ಥನೆ ಆ ರೀತಿ ಇತ್ತು, ಹಾಗಾಗಿ ಬಾಬಾ ನಿಮ್ಮನ್ನು ಹೀಲ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ನೀವು ಬಾಬಾರವರನ್ನು ಆಗಾಗ ಭೇಟಿ ಮಾಡಲೇಬೇಕು. ಇದರಿಂದ ಸರಿಯಾದ ತೀರ್ಮಾನಗಳನ್ನು ತಗೊಳ್ಳಿಕ್ಕೆ ಸಾಧ್ಯವಾಗುತ್ತೆ, ದಾರಿ ಸಿಗುತ್ತೆ ಅನ್ನುವ ಮೆಸೇಜ್ ಕೂಡ ಬರ್ತಾ ಇದೆ. ಅವರ ಕೃಪೆಯ ಆಶೀರ್ವಾದದಿಂದ ನಿಮ್ಮ ಜೀವನದಲ್ಲಿರುವ ಕೆಲವು ಸಮಸ್ಯೆಗಳಿಂದ ನಿಮ್ಮನ್ನು ಹೊರಗೆ ಖಂಡಿತವಾಗಿಯೂ ತರ್ತಾರೆ. ಶತ್ರುಗಳನ್ನು ನಿಮ್ಮ ಜೀವನದಿಂದ ಬುಡ ಸಮೇತ ಕಿತ್ತು ಎಸೆಯುತ್ತಾರೆ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಕಾರಣ ನಿಮ್ಮಲ್ಲಾದ ಪರಿವರ್ತನೆ. ನೀವು ಬಾಬಾರವರಲ್ಲಿ ಪರಿಪೂರ್ಣವಾದ ನಂಬಿಕೆ ಇಟ್ಟು ಶರಣಾಗಿದ್ದೀರಾ, ಪಥದಲ್ಲಿ ಸಾಗ್ತಾ ಇದ್ದೀರಾ, ಆಧ್ಯಾತ್ಮಿಕ ಪಯಣದಲ್ಲಿ ಮುಂದುವರಿತಾ ಇದ್ದೀರಾ, ಒಳ್ಳೆಯ ಭಾವನೆಗಳನ್ನು ಮನಸ್ಸಲ್ಲಿ ಮೂಡಿಸ್ಕೊಳ್ತಾ ಇದ್ದೀರಾ, ನಿಮ್ಮನ್ನು ನೀವು ಎಲ್ಲ ರೀತಿಯಲ್ಲಿ ಒಳ್ಳೆಯ ರೀತಿಯಲ್ಲಿ ಬದಲಾಯಿಸ್ಕೊಳ್ಳೋಕೆ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀರಾ. ಹಾಗಾಗಿ ಗುರುವು ಪ್ರಸನ್ನರಾಗಿದ್ದಾರೆ. ನಿಮ್ಮ ಜೀವನದಲ್ಲಿರುವ ಕೆಲವು ಏರಿಳಿತಗಳಲ್ಲಿ ಬದಲಾವಣೆಯನ್ನು ತರಲು ಹೊರಟಿದ್ದಾರೆ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಒಂದು ಬದಲಾವಣೆಯ ನಿರೀಕ್ಷೆಯಲ್ಲಿದ್ದೀರಾ, ಖಂಡಿತವಾಗಿಯೂ ನೀವು ಆ ನಿರೀಕ್ಷೆಯನ್ನು ಮುಂದಿನ ದಿನಗಳಲ್ಲಿ ಹೊಂದುತ್ತೀರಾ. ನೀವೇನು ನಿಮ್ಮ ಶ್ರಮದ ಫಲವನ್ನು ಪಡ್ಕೊಳ್ಬೇಕು ಅಂಥೇಳಿ ಬಹಳವಾಗಿ ಬಯಸ್ತಾ ಇದ್ರಿ, ಶ್ರಮ ಪಡ್ತಾ ಇದ್ರಿ, ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ರಲ್ಲ, ಅದರಲ್ಲಿ ಬೇರೆಯವರ ಹಸ್ತಕ್ಷೇಪ ಆಗಿ ಅದು ಅರ್ಧಕ್ಕೆ ನಿಂತು ಹೋಗಿತ್ತು. ಆ ವಿಚಾರಗಳಲ್ಲಿ ಅಡೆತಡೆ ಉಂಟಾಗಿತ್ತು. ಅದು ಯಾವುದೇ ವಿಚಾರ ಆಗಿರ್ಬೋದು, ಅದರಲ್ಲಿ ಅಡೆತಡೆ ಉಂಟಾಗಿತ್ತಲ್ಲ, ಅದನ್ನು ಬಾಬಾ ಹೀಲ್ ಮಾಡ್ತಾ ಇದ್ದಾರೆ. ಅಂದರೆ ನಿಮ್ಮ ಶತ್ರುಗಳನ್ನು ಹಿಂದೆ ಸರಿಸ್ತಾ ಇದ್ದಾರೆ, ಆ ವಿಚಾರಗಳಲ್ಲಿರುವ ಅಡ್ಡಿ ಆತಂಕಗಳನ್ನು ಗುಣಪಡಿಸ್ತಾ ಇದ್ದಾರೆ, ಅಂದರೆ ಹೀಲ್ ಮಾಡ್ತಾ ಇದ್ದಾರೆ. ಖಂಡಿತವಾಗಿಯೂ ನೀವು ಮುಂದಿನ ದಿನಗಳಲ್ಲಿ ಅದರ ಫಲವನ್ನು ಪಡ್ಕೊಳ್ತೀರಾ.
ಹಾಗೆ ನೆನಪಿಡಿ, ನೀವು ನನ್ನ ಶರಣದಲ್ಲಿದ್ದೀರಾ, ನಂಬಿಕೆ ಇಟ್ಟು ನನ್ನ ಜೊತೆ ನಿಮ್ಮ ಪಯಣವನ್ನು ನಿಶ್ಚಿಂತೆಯಿಂದ ಶುರು ಮಾಡಿದ್ದೀರಾ. ಖಂಡಿತವಾಗಿಯೂ ನಿಮ್ಮ ಪ್ರತಿ ಭಾರವನ್ನು ನಾನು ಬರೆಸಿದ್ದೇನೆ ಅನ್ನೋ ಮೆಸೇಜ್ ಕೂಡ ಇಲ್ಲಿ ಬ್ಲೆಸ್ಸಿಂಗ್ ರೂಪದಲ್ಲಿ ಬಾಬಾ ಕೊಡ್ತಾ ಇದ್ದಾರೆ ಸ್ನೇಹಿತರೆ.
ವಿಶ್ವಾಸದಿಂದ ಅವರ ಪಾದಗಳಲ್ಲಿ ಮತ್ತಷ್ಟು ದೃಢತೆಯನ್ನು, ಭಕ್ತಿಯ ಭಾವವನ್ನು ಹೆಚ್ಚಿಸ್ಕೊಳ್ಳಿ. ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ. ನಿಮ್ಮ ಎದುರಿಗಿರುವ ಸವಾಲುಗಳನ್ನಾಗಿರ್ಬೋದು, ಎದುರಿಗಿರುವ ವಿರೋಧಿಗಳನ್ನಾಗಿರುವ ಎದುರಿಸುವ ಪ್ರಯತ್ನವನ್ನು ನೀವು ಪ್ರಾಮಾಣಿಕವಾಗಿ ಮಾಡಿ. ಯಾವುದಕ್ಕೂ ಹೆದರಬೇಡ್ರಿ, ಗುರುವು ನಿಮ್ಮ ಜೊತೆಗಿದ್ದಾರೆ. ಏನಾಗುತ್ತೋ ಅದು ಹಾಗೇ ಆಗತ್ತೆ. ಆದರೆ ದೇವರು ನಮ್ಮ ಜೊತೆಗಿದ್ದಾಗ, ಗುರುವು ನಮ್ಮ ಜೊತೆಗಿದ್ದಾಗ ಅದು ಯಾವ ರೀತಿ ಆಗಬೇಕು ಅಂತೇಳಿ ಅವ್ರು ಬಯಸ್ತಾರೋ ಅದೇ ರೀತಿ ಆಗುತ್ತೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬರ್ತಾ ಇದೆ. ಹಾಗಾಗಿ ಹೇಡಿಗಳಂತೆ ಹಿಂದೆ ಸರಿಬೇಡಿ. ನೀವೇನು ಪಡ್ಕೊಳ್ಬೇಕು ಅಂತ ಇದ್ರೋ, ಅದಕ್ಕೋಸ್ಕರ ಪರಿಶ್ರಮ ಪಟ್ಟಿದ್ದೀರೋ, ಪ್ರಾಮಾಣಿಕವಾಗಿ ದುಡ್ದಿದ್ದೀರೋ ಅದು ನಿಮ್ಮದೇ ಆಗತ್ತೆ ಅನ್ನುವ ಮೆಸೇಜ್ ಕೂಡ ಸಿಗ್ತಾ ಇದೆ. ನ್ಯಾಯ ನಿಮ್ಮ ಕಡೆ ಆಗೇ ಆಗತ್ತೆ, ನಾನು ಕೊಡಿಸ್ತೀನಿ, ಭಯ ಪಡಬೇಡ, ನನ್ನ ಶರಣದಲ್ಲಿದೆಯಾ, ನಿಶ್ಚಿಂತೆಯಿಂದ ಪ್ರಾಮಾಣಿಕವಾಗಿ ನಿನ್ನ ಪ್ರಯತ್ನ ನೀನು ಮಾಡು ಅನ್ನುವ ರೀತಿಯಲ್ಲಿ ಬಾಬಾ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಅನ್ಕೊಳ್ತೀನಿ.
ಬಾಬಾರವರ ಶರಣದಲ್ಲಿದ್ದೀರಾ, ನಿಶ್ಚಿಂತೆಯಿಂದ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಹೋಗಿ. ಹಾಗೆ ಆದಷ್ಟು ನಿಮ್ಮಿಂದ ನಕಾರಾತ್ಮಕತೆ ಆಗಿರ್ಬೋದು, ನಕಾರಾತ್ಮಕ ಯೋಚನೆಗಳನ್ನಾಗಿರ್ಬೋದು, ಯೋಜನೆಗಳನ್ನಾಗಿರ್ಬೋದು, ಜನರನ್ನಾಗಿರ್ಬೋದು, ಅಷ್ಟು ನಿಮ್ಮಿಂದ ನೀವು ದೂರವೇ ಇಡ್ತಾ ಹೋದ ಹಾಗೆ ನಿಮ್ಮ ಜೀವನದಲ್ಲಿ ಸಕಾರಾತ್ಮಕ ದಿವ್ಯ ಊರ್ಜೆಗಳು ನಿಮ್ಮನ್ನು ಆವರಿಸ್ತಾ ಹೋಗ್ತವೆ. ಇವು ಎಷ್ಟರ ಮಟ್ಟಿಗೆ ನಿಮ್ಮನ್ನು ಆವರಿಸ್ತವೆ ಅನ್ನೋದ್ರ ಮೇಲೆಯೇ ನಿಮ್ಮ ಜೀವನ, ನಿಮ್ಮ ಭವಿಷ್ಯ ನಿರ್ಧಾರವಾಗಿರುತ್ತೆ ಸ್ನೇಹಿತರೆ. ಇದು ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ನ ಮೆಸೇಜ್ ಆಗಿತ್ತು ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗೆಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.